Hi hello ನಮಸ್ಕಾರ ವೀಕ್ಷಕರೇ. ಬಿಲೋ ಪಾವರ್ಟಿ ಲೈನ್ ಅಂದರೆ ಬಡತನ ರೇಖೆಗಿಂತ ಕಡಿಮೆ ಇರುವವರಿಗೆ BPL ಮುಖಾಂತರ, BPL ಕಾರ್ಡ್ನ ಮುಖಾಂತರ ಪಡಿತರವನ್ನು ವಿತರಣೆ ಮಾಡಲಾಗುತ್ತೆ, ಪಡಿತರ ಚೀಟಿಯ ಮುಖೇನ. ಆದರೆ ಈ ಒಂದು ಪಡಿತರ ಅಕ್ಕಿಯನ್ನು ಅಕ್ರಮವಾಗಿ ಸಾಗಾಟ ಮಾಡುವಂತಹ ಹಲವಾರು ದಂಧೆಗಳನ್ನು ಪೊಲೀಸ್ ಇಲಾಖೆ ಆಗಾಗ ಆ ಒಂದು ದಂಧೆಗಳಿಗೆ ಕಡಿವಾಣ ಹಾಕ್ತಾನೆ ಬರ್ತಾ ಇರುತ್ತೆ. ಆದರೆ ಇದೀಗ ಒಂದು ಆಘಾತಕಾರಿ ಅಂಕಿ ಅಂಶ ಬಯಲಾಗಿದೆ. ಏನಪ್ಪಾ ಅಂತ ಹೇಳಿದ್ರೆ, ಖುದ್ದು ಆಹಾರ ಸಚಿವರಾದಂತಹ KH Muniyappa ಅವರೇ ಇದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. 570 ಮಂದಿಯನ್ನ ಬಂಧಿಸಲಾಗಿದೆ. ಅದರಲ್ಲೂ ಯಾವುದ್ರಲ್ಲಿ ಅಂದ್ರೆ ಈ ರೀತಿಯಾಗಿ ಅಕ್ರಮವಾಗಿ ಅಕ್ಕಿಯನ್ನ ಸಾಗಾಟ ಮಾಡುವಂತಹ ದಂಧೆಯಲ್ಲಿ ತೊಡಗಿರುವಂತಹ 570 ಮಂದಿಯನ್ನ ಈಗಾಗಲೇ ಬಂಧಿಸಲಾಗಿದೆ ಎನ್ನುವಂತಹ ವಿಚಾರ ಗೊತ್ತಾಗ್ತಾ ಇದೆ. ಅದರಲ್ಲೂ ಕೂಡ ಎಲ್ಲಿಂದ ಈ ಒಂದು ಅಕ್ಕಿಯನ್ನ ತೆಗೆದುಕೊಳ್ತಾರೆ, ಇವ್ರಿಗೆ ಮಾಡ್ತಾ ಇರೋರು ಯಾರು, ಅವ್ರನ್ನ ಕಂಡಿಡಿದು ಅವರ ಚೀಟಿಗಳನ್ನ ಕೂಡ ಕ್ಯಾನ್ಸಲ್ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸೊ ಈ ರೀತಿಯಾದಂಥದ್ದು ಆಲ್ರೆಡಿ ಆಗಿದೆ. ಆದ್ರೆ ಮತ್ತಷ್ಟು ಇಂಥದ್ದೇ ಪ್ರಕರಣಗಳು ಬೆಳಕಿಗೆ ಬರ್ತಾ ಇರುವಂತಹ ಸಂಬಂಧ ಇನ್ನಷ್ಟು ಡಿಸಿಷನ್ಸ್ಗಳನ್ನ ಕಠಿಣವಾಗಿ ತೆಗೆದುಕೊಳ್ಳೋದಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. ಈ ಬಗ್ಗೆ ನೀವೇನಂತೀರಿ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಮಿಸ್ ಮಾಡದೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. Thank you.